ಹಾ ಮತ್ತ
ಅಣ್ಣ ಎಷ್ಟು ಹೇಳ್ರಿ ವ್ಯಾಪಾರ ಅದಕ್ಕೆ?
ವ್ಯಾಪಾರ ನೀ ಮಾಡ್ಕೋತಿ, ನಮ್ಮ ವ್ಯಾಪಾರ
ನಲವತ್ತೆರಡು ಅಣ್ಣ. ಕೇಳ್ಯಾರಣ್ಣ? ಕೇಳ್ಯಾರ? ಎಷ್ಟು ಮಟ?
ಮೂವತ್ತೆರಡರ ಮಟ, ಮೂವತ್ಮೂರು.
ಮೂವತ್ತೆರಡು ಮೂವತ್ತ್ ಮೂರು ಮಟ ಕೇಳತ್ತಾರ ನೋಡ್ರಿ.
ನಾವು
ಇವ್ರು ಹನ್ನೊಂದುವರೆ ಹೇಳ್ಯಾರ, ಒಂಬತ್ತುವರೆ ಮಟ ಕೇಳ್ಯಾರ ಅಂತ ನೋಡ್ರಿ ಅವನು ಮರಿ. ಒಂಬತ್ತುವರೆ ಮಟ. ನೀವು ಎಷ್ಟಕ್ಕೆ ಹತ್ತು ಬಂದ್ರೆ ಬಿಡಾರ ಅಣ್ಣ? ಎಷ್ಟಕ್ಕೆ ಇತ್ತು ಡೈರೆಕ್ಟ್? ಹತ್ತು ಬಂದ್ರೆ ಕೊಡ್ತಾರ ನೋಡ್ರಿ ಅವ್ನು ಮರಿ. ಮರಿ ಚಂದ ಅದಾವ, ಹೈಟ್ ಗಿಟ್ ಲೆಂತ್ ಅದಾವ.
ಏನಿಲ್ಲ, ತಲೆನ ಕೆಲಸ ಬನ್ನಿ.
ಏ ಅಜ್ಜ ಏನ್ ಹೇಳಿ ಮರಿ ರೇಟ್?
ಕೇಳಿ ಎಷ್ಟು ಬೇಕಾ ಸೌಕರ?
ಹೆಂಗ್ ಹೇಳಿ, ಹೆಂಗ್ ಒಂದ್ ಹೇಳಿ?
ಎಂಟುವರೆಗೆ ಅಂತ ಹೇಳಿನಿ.
ಎಂಟುವರೆ ಒಂದ್ ಹೇಳ್ಯಾರ ಅಂತ ನೋಡ್ರಿ ಅಜ್ಜಾರ್ ಮರಿ. ಐದು ಮರಿ ಅದಾವು. ಕೇಳ್ಯಾರ ನಿಜ ಯಾರು?
ಹಾ, ಕೇಳ್ತಾರ.
ಎಷ್ಟು ಮಟ ಕೇಳ್ಯಾರ?
ಆರು, ಆರೂವರೆ, ಏಳು ತನಕ ಕೇಳ್ತಾರ.
ಆರು, ಆರೂವರೆ, ಏಳರ ಮಟ ಕೇಳ್ಯಾರಂತ. ಅಜ್ಜಾರ್ ಕೊಟ್ಟಿಲ್ಲ. ನಿಮ್ ಫೈನಲ್ ಎಷ್ಟೈತೆ ಅಜ್ಜ ಕೊಡೋದು?
ಕೇಳ ಸೌಕರ, ಏಳುವರೆ ಬಂದ್ರೆ ಬಿಡ್ಬೇಕಂತ ಮಾಡಿ.
ಏಳುವರೆ ಬಂದ್ರೆ ಬಿಡ್ಬೇಕಂತ ಮಾಡ್ರಿ ಅಜ್ಜಾರ್. ಏಳುವರೆ ಬಂದ್ರೆ ಬಿಡ್ತಾರಂತ ನೋಡ್ರಿ ಮರಿ.
ಏನ್ ಸೌಕರ, ಕೇಳ ಯಾರು ಮರಿ ನೋಡ.
ಒಮ್ಮೆ ಜವಾರಿ ಮರಿ ಚೊಕ್ಕ ಐತಿ ಐತಿ.
ನಮ್ಮ ಐಫೋನ್ ಕಿಂತ ಡಬಲ್ ಮನಿ ಇತ್ತು. ನಾವು ಎಂಟು ಸಾವಿರದ ಎರಡು
ಎಷ್ಟು ಹೇಳಿ ನಮ್ಮ ಮರಿ ಅವಕ್ಕ? ಏಳುವರೆ, ಏಳುವರೆ ಹಂಗ
ಕೇಳಿ ಹೆಂಗೈತಿ?
ನೋಡ್ರಿ. ಹದಿನೇಳುವರೆ ಹೇಳ್ತಾರ ನೋಡ್ರಿ ಮರಿ ಅವನು. ಮರಿ ನೋಡ್ರಿ, ಹಬ್ಬ ಬೆಸ್ ಅದಾವು. ಹದಿನೇಳುವರೆ ಹೇಳ್ತಾರ. ಅದು ನಡಕಿಂದ ಹಚ್ಚ ಕಡೆ ಹದಿನಾರುವರೆ.
ಅಣ್ಣ, ಓಡಾಡ್ರೆ ವ್ಯಾಪಾರ ಇಲ್ಲ, ನಿಂತ ವ್ಯಾಪಾರ ಮಾಡ್ಬೇಕ. ಯಾಕೆ ಯಾಕೆ ಮಾಡ್ಕೊಡ್ತಿಲ್ಲ ವಾಪಸ್?
ಇದು ಮರಿ ಮಸ್ತ್ ಐತಿ ನೋಡ್ರಿ, ಉದ್ದ ಬೆಳಕಾಲ ಐತಿ ನೋಡ್ರಿ. ಇಲ್ಲಿ ಎಷ್ಟು ಹೇಳಿ ರೇಟ್ ಇವಕ್ಕೆ?
ಅದಕ್ಕೆ ಹದಿನೆಂಟುವರೆ ಅಣ್ಣ.
ಹದಿನೆಂಟುವರೆ, ಹದಿನೆಂಟುವರೆ ಹೇಳ್ಯಾರ ನೋಡ್ರಿ ಅದಕ್ಕೆ. ಇದು ಒಂಟ ಬೆಳಕಾಲ. ಎಷ್ಟು ಬಂದ್ರೆ ಕೊಡ್ತೀಯ?
ಅಣ್ಣ, ಹದಿನಾರು ಬಂದ್ರೆ ಕೊಡ್ಬೇಕು ಅನ್ನೋದು ಐತೆ.
ಎಷ್ಟು ಬಂದ್ರೆ ಬಿಡ್ತೀಯ? ಹದಿನಾರು ಬಂದ್ರೆ ಬಿಡ್ತಾರ ಅಂತ ನೋಡ್ರಿ ಅದು.
ಸ್ಟೋರಿ.
ಮರಿ ಭಾರಿ ಅದಾವ ನೋಡ್ರಿ, ಉದ್ದಲ್ಲಿ ಅಂತ ಭಾರಿ ಅದಾವ ಮರಿ. ಕಡೆ ನೋಡ್ರಿ, ಸಣ್ಣ ಮರಿ ಅದಾವ ನೋಡ್ರಿ, ಅದಕ್ಕೆ ಸಣ್ಣ. ಅಣ್ಣ ಎಷ್ಟು ಹೇಳಿ ಅವಕ್ಕೆ?
ಇವಕಣ
ಹ್ಮ್ ಹತ್ತುವರೆ ಹೇಳ್ಯಾರ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಇವಣ ಎಂಟು ಸಾವಿರ.
ಹಾಂ, ಎಂಟು ಸಾವಿರ, ಎಂಟು ಸಾವಿರ ಫೈನಲ್ ಅಂತ ನೋಡ್ರಿ. ಇದೊಂದು ಕಟ್ಲು ಮರಿ, ಅದೊಂದು ಕರಿ ಮರಿ ಐತಿ ನೋಡ್ರಿ. ಮಸ್ತ್ ಅದ ಮರಿ.
ಇವು ನೋಡ್ರಿ, ಒಂದ್ ಪೂರಾ ಕರಿ ಮರಿ, ಒಂದ್ ಒಂದ್ ಮರಿ ಇದ್ದಂಗ ಐತಿ ನೋಡ್ರಿ. ಎಷ್ಟು ಹೇಳಿ ಅಣ್ಣ ರೇಟ್ ಇವನ್ನ? ಹಾ ಭಯ್ಯ, ಎಷ್ಟು ಹೇಳಿ ಅಣ್ಣ ರೇಟ್?
ಹಾನ
ರೇಟ್ ಎಷ್ಟು ಹೇಳಿ?
ಇಲ್ಲೇ ಮೂವಿ
ಎಷ್ಟು ಹೇಳಿ ರೇಟ್?
ವಿಡಿಯೋದಾಗ ಹೇಳಂಗಿಲ್ಲ
ಹೇಳಂಗಿಲ್ಲ, ಹೇಳಂಗಿಲ್ಲ ಅಂದ್ರೆ.
ಇದು ಅಲ್ಲಿ ಬಾವು. ಅಲ್ಲ, ಇವು ಐದಕ್ಕೆ ಐದು ಮರಿ ನಾಲ್ಕು ಮರಿ ಕೇಳ್ತಾರೆ.
ಎಷ್ಟು ಹೇಳಿ ಅಣ್ಣ ರೇಟ್?
ಹಾ, ಏಸ್ರಿ?
ಎಷ್ಟು ಹೇಳಿ? ಎರಡು ಮರಿ ಎಷ್ಟು ಹೇಳಿ?
ಇವು ಹದಿನೈದುವರೆಗೆ ಏನ್ರಿ?
ಹದಿನೈದುವರೆ ಕೇಳ್ಯಾರಣ್ಣ?
ಹಾಂ, ಕೇಳ್ತಾರ್ರಿ.
ಎಷ್ಟು ಮಟ ಕೇಳ್ಯಾರ?
ಹನ್ನೊಂದುವರೆ ಹಂಗೆ ಕೇಳ್ತಾರೆ. ಹನ್ನೊಂದುವರೆಗ ಎರಡಕ್ಕೂ ಹನ್ನೆರಡು ಸಾವಿರ ಕೇಳ್ತಾರೆ.
ಹನ್ನೊಂದುವರೆ ಹನ್ನೆರಡು ಸಾವಿರ ಕೇಳ್ತಾರಂತ.
ಹಲೋ,
ಬಾ, ಒಂದ್ ಎಂಟರ ಮಟ ಬಂದ್ರೆ ಬಿಡ್ತಾರ ನೋಡ್ರಿ ಅವ್ನು.
ಏ ನಾ ಮರಿ ಮರ ಅಲ್ಲ, ಹೇಳ ಯಾತ
ಮರಿ ಚಂದ ಅದಾವ.
ನಾಳೆ ಅಲ್ಲೇ ಮ್ಯಾಗ ಐತ್ ನೋಡಿ ದನ ಬಜಾರಾಗ.
ನೋಡಿ ಯಾರು ಸುಮ್ಮತ್ತ ಯಾವಣ ಎರಡು ಏನ ಹನ್ನೆರಡುವರೆ ಹಂಗ ಏನ್ ನೋಡೇನ?
ಎಷ್ಟು ಹೇಳಿ ಅಣ್ಣ ಇವಕ್ಕ? ಎರಡು ಹಾಂ ಹನ್ನೆರಡುವರೆ ಹಂಗ ಕೇಳ್ಯಾರಣ್ಣ?
ಮರಿ ನೋಡ್ಕೋ, ಮರಿ ಏನು ಗುರುಮತ್ತ ಯಾಕೆ ಹೋಗ್ಬೇಡ.
ಅಣ್ಣ
ಕೇಳ್ಯಾರ?
ಕಮ್ಮ ಮರಿ ತಕೊಂಡ್ ಹಾಕಿನಿ, ಕಮ್ಮಿ ಕಮ್ಮಿ ಹಿಡ್ಕೋ ಅದನ್ನ.
ಅಟಕ್ಕೆ ಇಲ್ಲ, ಹನ್ನೆರಡುವರೆಗೆ ಕೇಳ್ತಾರೆ. ಎರಡು
ಹನ್ನೆರಡುವರೆ.
ಹತ್ತು ಸಾವಿರ ಕೇಳ್ತಾರೆ ನೋಡಿ.
ಮರಿ ನೋಡ್ಕೊನಿ, ಮರಿ
ಹತ್ತು ಸಾವಿರ ಹಂಗೆ ಕೇಳ್ತಾರ.
ಗಡ್ಡೆ ಮರಿ ಹಂಗ್ ಬರತ್ತ.
ಹತ್ತು ಸಾವಿರ ಹಂಗೆ ಕೇಳತ್ತಾರಂತ ನೋಡ್ರಿ. ನೋಡಿ
ಇವು ಮರಿ ಕೇಳ್ತಾರ.
ಅಣ್ಣ, ಇವಕ್ಕೆ ಎಷ್ಟು ಹೇಳಿ? ಹದಿನಾರುವರೆ. ಹದಿನಾರುವರೆ ನೋಡಿ. ಹೈಟ್ ಇದು ಉದ್ದಲಿ ಅಂತ ಬಾರಿ ಐತೆ ಅಂತ ಮರಿ. ಹದಿನಾರು ಕಡೆ ಅದ ನೋಡಿ. ಎಷ್ಟು ಬಂದು ಬಿಡ್ತೇನ ಈಗ ಹೇಳಣ್ಣ? ಎಷ್ಟು ಎಷ್ಟು ಬಂದು ಬಿಡ್ತೀಯ? ಹದಿನೈದುವರೆ. ಹದಿನೈದುವರೆ ಬಂದು ಬಿಡ್ತಾರಂತ ನೋಡಿ. ಮರಿ ಎಲ್ಲ ಭಾರಿ ಅದಾವ. ಉದ್ದ ಲೆಂತ್ ಹೈಟ್ ಭಾರಿ ಅದಾವ.
ಚಳವಣ ಯಾವ್ದಕ್ಕ?
ಎಷ್ಟು ಹೇಳಿ ನಾ ರೇಟ್ ಇವನು?
ಹನ್ನೆರಡುವರೆ ಹಂಗನ.
ಹನ್ನೆರಡುವರೆ ಹಂಗ ಕೇಳ್ಯಾರನ? ಕೇಳ್ಯಾರ?
ಹಾ, ಕೇಳ್ಯಾರನ.
ಕೇಳ್ಯಾರ ಯಾರ? ಎಷ್ಟು ಮಟ ಕೇಳ್ಯಾರ?
ಒಂಬತ್ತರಂಗ ಒಂಬತ್ತುವರೆ ಹಂಗ ಕೇಳ್ಯಾರ.
ಒಂಬತ್ತರಂಗ ಒಂಬತ್ತುವರೆ ಹಂಗ ಕೇಳಂಗಾರ ಅಂತ ನೋಡ್ರಿ. ನೀವು ಎಷ್ಟು ಬಂದ್ರೆ ಬಿಡಾರ್ರಿ?
ನಾವು ಹತ್ತರಂಗ ಹೋದ್ರ ಬಿಡ್ತೇವನ.
ನಾನು
ಹತ್ತರಂಗ ಬಂದ್ರೆ ಬಿಡ್ತಾರ ಅಂತ ನೋಡ್ರಿ ಮರಿ.
ಬಂದಿನಿ.
ಚಲೋ ಐತಿ ಮರಿ. ಹೋ ಹೋ ಹೋ, ವ್ಯಾಪಾರ ನಡೆಯತ್ತ ನೋಡ್ರಿ ಇಲ್ಲಿ.
ಅಲ್ವಾ ಅಲ್ಲ, ಸಾಟ ಐತೆ ಅಂತ ಕೇಳಾಕತ್ತೀವಿ.
ನಡಕಲ್ಲಿ ನಿಂತ ಕ್ಯಾಟ.
ಕಿವಿ ಇದ್ದು ಮರಿ ಏನ್ ಕಣ ಆಡುದಿಲ್ಲ ನಾವು. ಸಣ್ಣ ಆದ್ರೆ ಚಂದ, ಸಣ್ಣ ಆದ್ರೆ ಚಂದ.
ತೊಗೊಂದೇನಣ್ಣ? ಎಷ್ಟು ಹಂಗೆ ತೊಗೊಂದೇಣ?
ತಾನ ಮಾರು ತಗೊಂಡ.
ಎಷ್ಟು ಹಂಗೆ ತೊಗೊಂಡಿ? ಇಲ್ಲಿ ಇಲ್ಲೇ ಮಾರಾರಣ? ಎಷ್ಟು ಹೇಳ್ತೇನೆ
ಕೇಳೋಣ.
ಹೇಳ, ರೇಟ್ ಹೇಳ.
ಯಾವ್ದು?
ಇದವ್ರ ಇದವ್ರ
ನಾ ಜೋರ್ ಸಾಟ ಮಗನ ಅದನ್ನಾರ ಬಲ್ಲನಾರ
ಏನಂದ ಏನಿದ?
ಹದಿಮೂರುವರೆನ?
ಹದಿಮೂರುವರೆ ಕೇಳತ್ತಾರ ನೋಡ್ರಿ. ಹದಿಮೂರುವರೆ ಹೇಳತ್ತಾರ. ಒಂದು ಆರೂವರೆ ಏಳು ಸಾವಿರ ಮರಿ ಇರ್ಬೇಕು.
ನಿಮ್ಮ ನೀವು ರೊಕ್ಕ ಏಡ್ಸಂತ ಲೇಟ್ ಮಕ್ಕಳ. ಏ ತನ್ನ ಮಗಳು ಒಂದ್ ಪೆನ್ ಐತಿ.
ಒಂದು ಹೈಟ್ ಅಂತ ಬಾರಿನೇ ಇದ್ದದ ಮರ, ಫುಲ್ ಹೈಟ್ ಅದಾವು. ಎಷ್ಟು ಹೇಳಿರಿ ಸಾವ್ಕಾರ ಇವನ್ನ?
ಕೇಳಪ್ಪ ಜೋಡಿ ಒಂದ ಮೂರುವ.
ಮೂರು ಹೇಳ್ರಿ, ಮೂರು.
ಸುಡ ಕೇಳ ಮತ್ತ.
ಎಷ್ಟು?
ಐವತ್ನಾಲ್ಕು ಕೊಡು.
ಐವತ್ನಾಲ್ಕು. ಇದು ಒಂದ ಆದ್ರೆ
ಒಂದ ಕೇಳ.
ಹೇಳ್ರಿ, ಹೇಳ್ರಿ ನೀವು.
ಇಪ್ಪತ್ನಾಲ್ಕು ಕೊಡು.
ಇಪ್ಪತ್ನಾಲ್ಕು. ಇಪ್ಪತ್ನಾಲ್ಕು ಹೇಳತ್ತಾರ ನೋಡ್ರಿ ಇದು ಒಂದ ಆದ್ರೆ. ಮೂಗಿನ ಮ್ಯಾಗ ತಲೆ ಮ್ಯಾಗ ಹಂಚಿಕೆ ಐತಿ ನೋಡ್ರಿ.
ನೋಡ್ಕೊ ಮರಿ. ಅಂತಿಕ ಎಲ್ಲ ನೋಡ್ಕೊ.
ಇಪ್ಪತ್ನಾಲ್ಕು ರೀ. ಫೈನಲ್ ಎಷ್ಟು ಬಂದು ಬಿಡ್ತೀರಿ ಅದನ್ನ?
ಕೇಳಣ.
ನೀವು ಹೇಳಿ, ನೀವು ಹೇಳ್ರಿ.
ಹದಿನೆಂಟುವರೆ ಆದ್ರೆ ಬಿಟ್ಟು.
ಹದಿನೆಂಟುವರೆ ಕಡೆದು ಹದಿನೆಂಟುವರೆ ಆದ್ರೆ ಬಿಡ್ತಾರ. ಮರಿ ಭಾರಿ ಲುಕ್ ಐತಿ ನೋಡ್ರಿ. ಫುಲ್ ಹೈಟ್ ಲೆಂತ್ ಬೇಕಾದಂಗೆ ಐತಿ. ಮರಿ ಒಳಗೆ ಏನು ಸರಿಯಂಗಿಲ್ಲ, ಹಂಗೈತಿ ಮರಿ, ಮಸ್ತ್ ಅದ.
ತೆಗೇನ ಒಂದ್ ನೋಡ.
ಹೇಳರ್ ಹೇಳ.
ಏನ ಒಂಬತ್ತುವರೆ ಹಂಗ ಕೊಡ್ರು. ಭಾಳ ಹೇಳಿಲ್ಲ ವ್ಯಾಪಾರ ಒಂಬತ್ತುವರೆ.
ಒಂಬತ್ತುವರೆ ಹೇಳತ್ತಾರ ನೋಡ್ರಿ ಮರಿಗೆ.
ಕೇಳಣ ಹೆಂಗ್ ಹೋಯ್ತೆ?
ಒಂಬತ್ತುವರೆ.
ನೀನಾರ ಹೆಂಗ್ ಹೋಯ್ತೇನ? ಹೆಂಗಾರ ಹೋಯ್ತು ಕೇಳಾಕರ ಬಾಯ್ತಿಲ್ಲೇನ? ಚೆನ್ನಾಗ್ ಕೊಟ್ಟು ನಿನಗೆ ಹಸು ಏಟೈತೆ ಅಡ್ ಕೇಳ.
ಬಾಯ್ ಐತಿ, ಸುಳ್ಳು ಸುಳ್ಳು ಹೆಸರು ಇಡಬಾರ್ದು. ಇನ್ನೊಬ್ಬರ ಬದುಕಿ ಬಾಯಿನೂ ಇರ್ತೈತಿ, ಮುಕ್ಕುನು ಇರ್ತೈತಿ, ಎಲ್ಲಾರು ಇರ್ತೈತಿ.
ಆಯ್ತು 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 ಆಯ್ತು. ಹಂಗಿದ್ರೆ ಬೇಡ ಅಣ್ಣ.
ಬಾಯ್ ಐತಿಲ್ಲ ಅಂದ್ರೆ ಏನ್ ಹೇಳ್ತಾರೆ, ಎಲ್ಲಾನು ಇರ್ತೈತಿ. ಆದ್ರೆ ಉಪಯೋಗ ಮಾಡ್ಬಾರ್ದು ಹಂಗ.
ಅದೇ ನಾನು ನಿನ್ ಹಸು ಏಟೈತೆ ಅಡ ಕೇಳ ಅಂತ ಹೇಳಿನಿ.
ನೀಕಿದ್ರ ಮಾಡ್ಬೇಕು, ನೀರ್ಕೆ ಮುಚ್ಕೊಂಡ್ ಹೋಗ್ಬೇಕು, ಕಷ್ಟ ಇರ್ತೈತಿ ಅದ್ರಾಗ.
ಆಯ್ತು ಆಯ್ತು.
ಇನ್ನೊಬ್ಬರ ಬದುಕಿಗೆ ಹಂಗ ಹಿಂಗ ಅಂತ ಹೆಸರು ಇಡಬಾರ್ದು.
ಒಂಬತ್ತುವರೆ ಹೇಳತ್ತಾರ.
ಅದ ನಿಮ್ಗೆ ಹಸು ಏಟೈತೆ ಅಡ್ ಕೇಳ್ರಪ್ಪ ಅಂತ.
ಕರೆಕ್ಟ್, ನಿಮ್ದು ಕರೆಕ್ಟ್.
ನೀವು ಒಂದ.